ಸಂಬಂಧ ಒಂದು ಡೈಲಾಗ್ ಹೇಳ್ಬೇಕಂತ ಮಾಡೀನಿ.
ಏ ಹೇಳ ಹೇಳ.
ಹೇಳ.
ಹೇಳಮ್ಮ.
ಓಕೆ.
ಇಲ್ಲಿ ಬಾ, ಇಲ್ಲಿ ಇಲ್ಲಿ ಅಲ್ಲ ಇಲ್ಲೇ ನಿಂತೇಳು, ಮತ್ತೆ ಅಲ್ಲಿ ಹೋದ್ರೆ ಹಿಡ್ಕೋತಾರ ಅವ್ರು.
ಎಲ್ಲಿ? ಹಾ, ಓಕೆ. ಎಣ್ಣಿ ತೆಗಿಯಾಕ್ ಬೇಕಾ ಕುಸಿಬಿ,
ಹೌದಾ?
ಕುಣಿ ಹಡ್ಡಾಕ್ ಬೇಕಾ JCB, ತಂಡಿ ದಿನದಾಗ ತಿಂಡಿಲೆ ಮೆರೆಯೋ ಮಕ್ಕಳನ್ನ ಗೆದ್ದು ಫೈನಲ್ ತಲುಪ್ಯಾರ ನಮ್ಮ RCB.
ಹೌದಾ? RCB.
ಬರ್ಲಿ RCBಗೆ ಜೋರಾದ ಚಪ್ಪಾಳೆ. Thank you.
ಈ ಸಲ ಕಪ್ ನಮ್ಮದ.
ಈ ಸಲ ಕಪ್ಪ, ಈ ಸಲ ಕಪ್ಪ ಅವ್ರವನು ಬಿಡುವುದ ಬೇಡ ನಾನು ಇವತ್ತು.
ಓಕೆ, ಈಗ ಹಾ ಹಾ ಆಯ್ತಾಯ್ತು ಆಯ್ತು. ಈಗ ಹೇಳಿ ಸರ್, ಹೇಳಿ.
Track sound.
Hello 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 hello
Hello ಗರಿ ನೀವು ಇದೇ.
RCB.
Okay, ಈಗ ಒಂದು ಸುಂದರವಾಗಿರ್ತಕ್ಕಂಥ ಗೀತೆ ನಿಮಗಾಗಿ ತಗೊಂಡ್ಬರ್ತಾರೆ ನಮ್ಮ ತೃಪ್ತಿ ಧಾರವಾಡ ಅವರು. ದಯವಿಟ್ಟು ನೀವೆಲ್ಲರೂ ನೋಡಬೇಕು ಅಂತಾನೆ ಈ ಒಂದು ವೇದಿಕೆಯನ್ನ ಸಿದ್ಧಪಡಿಸಿದ್ದಾರೆ ನಮ್ಮ ಪರ್ಸು ನಾಲ್ತವಾಡವರವರು, ನಮ್ಮ ಸಂಗಣ್ಣ ನಾಲ್ತವಾಡವರು, ಪರ್ಸು ಮುರಾಳ್ ಸರ್ ಅವರು, ನಮ್ಮ ಬೆಂಕಿ ಚೆಂಡು ಪತ್ರಿಕೆಯ ಮೂಲಕ ಹೆಸರು ಮಾಡಿರ್ತಕ್ಕಂಥವ್ರು. ಅದಕ್ಕೆ ನಮ್ಮ ರಾಜು ರಾಯಗೊಂಡ್ ಸರ್ ಇರ್ಬೋದು, ಇಲ್ಲಿ ವೀರೇಶ್ ಹಳ್ಳಿಗಿ ಸರ್ ಪುರಸಭೆ ಮೆಂಬರ್ ಇರ್ಬೋದು. ಬಹಳಷ್ಟು ಸಂಖ್ಯೆಯೊಳಗ ಎಲ್ಲರೂ ಕೂಡ ಒಂದು ವಾರ ಮಳಿ ಹತ್ತಿದ್ರಿ, ಒಂದು ವಾರ ನಾವು ಎರಡ ದಿವಸ ಬಿಸಿಲು ನೋಡಿದ್ದು, ಅಂತ ಮಳಿಯೊಳಗ ಹಗಲು ರಾತ್ರಿ ನಿಂತ್ಕೊಂಡು ಊಟ ಸಹಿತ ಮಾಡದೆ ಇದು ಭಾಳ ಹೊಲಸಿತ್ತಿಂತ ಒಂದು ವೇದಿಕೆಯನ್ನ ನೀವೆಲ್ಲರೂ ನೋಡ್ಲಿ ಅಂತಾನೆ ಅವರು ಈ ವೇದಿಕೆಯನ್ನ ನಿರ್ಮಾಣ ಮಾಡಿದ್ದಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ, ನಿಮಗಾಗಿ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೇವೆ. ಸಾಕಷ್ಟು ಸಾವಿರಾರು ಸಂಖ್ಯೆಯೊಳಗೆ ತಾವು ಬಂದಿದ್ದೀರಿ. ನಾವು ಇಬ್ಬರೇ ಕಂಟ್ರೋಲ್ ಮಾಡೋದು, ಒಂದು 10-20 ಮಂದಿ ಪೊಲೀಸರು ಕಂಟ್ರೋಲ್ ಮಾಡೋದು ಆಗುದಿಲ್ಲ. ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೋತೀವಿ, ಏನು ಎಂಜಾಯ್ ಮಾಡ್ತೀರಿ ಮಾಡ್ರಿ. ಹಾಡುಗಳನ್ನ ಮೆಸೇಜ್ ಮಾಡಿದ್ದೀರಿ, ಎಲ್ಲ ಹಾಡುಗಳನ್ನ ಖಂಡಿತವಾಗಿ ಹಾಡಿಸ್ತೀವಿ. ದಯವಿಟ್ಟು ತಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೋತೀವಿ, ಕಾಲು ಬಿದ್ದು ವಿನಂತಿ ಮಾಡ್ಕೋತೀವಿ, ಶಾಂತ ರೀತಿಯಿಂದ ಕುತ್ಕೊಂಡು ಕಾರ್ಯಕ್ರಮ ವೀಕ್ಷಿಸಬೇಕಂತೇಳಿ ಸಾರ್ವಜನಿಕರಲ್ಲಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೀವಿ. ಈಗ ಒಂದು ಅದ್ಭುತವಾದ ಗೀತೆ ತಮಗಾಗಿ ತೆಗೆದುಕೊಂಡ್ಬರ್ತಾರೆ ತೃಪ್ತಿ ಅವರು. ಸರ್ ಅಸ್ಕಿ ಸರ್.
ಏ ಇಲ್ಲಿ ಕುಂತವ್ರು ಏನಾರ ಜಿಗಿದಾಡಿದ್ರೆ ಬರ್ತಾ ಬರ್ತಾ ಹೊರಗೆ ಹಾಕ್ತೀವಿ, ಮತ್ತೆ ಸುಮ್ಮನೆ ಕೂಡ್ಬೇಕಷ್ಟ ಈಗ. ಏ ಅವಂದೇನ ಅವಂದ? ಏ ಹೊರಗೆ ಹಾಕ ಅವನಿಗೆ. ಯಾಕ?
ಓಕೆ, ಈಗ ವಿಶೇಷವಾದ ಗೀತೆ ತೃಪ್ತಿ ಧಾರವಾಡ ಅವರಿಂದ ಕೇಳಿ ಆನಂದಿಸಿ. ಒಂದು ಸುಂದರವಾದ ಗೀತೆ ನಿಮಗಾಗಿ.
ಹಾಕೆ ಬಂದು ಕುಂತಾವಲ್ಲ ಕಾದೈತೆ ಕೊಬ್ಬೈತೆ ಆ ಸೊಕ್ಕೈತೆ ಏರಿ ಮೇಲೆ ಏರಿ ಆಮೇಲೆ ಕೆಳಗೆ ಹಾರಿ ಆ ಹಕ್ಕಿ ಬಂದು ನಿಂತಾವಲ್ಲ. ಮಾವ ಕಾದೈತೆ, ಕೊಬ್ಬೈತೆ, ಆ ಸೊಕ್ಕೈತೆ. ರಾನ ಬೇಡ, ದುರ್ಗುಟ್ಟಿ ತಾಳವ ತೊಟ್ಟಲ ಬೇಡ, ಗುಮ್ಮ ಹೋಗ ಸುಮ್ಕಿರ ಬ್ಯಾಡ, ಗುಮ್ಮ ಹೋಗ ಸುಮ್ಕಿರ ಬ್ಯಾಡ, ಗುಂಪಿನಲ್ಲಿ ಕೂತಾಡ ಬ್ಯಾಡ. ಅರೆ ಮಾವ, ಅರೆ ಮಾವ, ಏರಿ ಮೇಲೆ ಏರಿ ಆಮೇಲೆ ಕೆಳಗೆ ಹಾರಿ, ಅರೆ ಮಾವ ಬಂದು ನಿಂತಾನಲ್ಲ. ಮಾವ ಕಾದೈತೆ, ಕೊಬ್ಬೈತೆ, ಅರೆ ಸೊಕ್ಕೈತೆ. ಅಂದಾನಲ್ಲ ಮಾವ ಕಾದೈತೆ, ಕೊಬ್ಬೈತೆ, ಅರೆ ಸೊಕ್ಕೈತೆ. Thank you.
ಬರ್ಲಿ ತಮ್ಮ ಪ್ರೀತಿಯ ಜೋರಾದ ಚಪ್ಪಾಳೆಗಳು. ಹಾ, ಹಿಂಗೆ ಸೈಲೆಂಟ್ ಇದ್ರಲ್ಲ ಹಿಂಗೆ ಇರಪ್ಪ. ಯಾಕಂದ್ರ ನಾ ಯಾಕೆ ಆ ಮಾತು ಹೇಳಿದ್ನಂದ್ರ, ಇಲ್ಲಿ ನಮಗೆ ಬರಕ್ ಹಾಕಿದ್ರ ನಾ ಯಾಕೆ ಪದೇ ಪದೇ ತಪ್ಪು ತಿಳ್ಕೊಬೇಡ್ರಿ, ಇಲ್ಲಿ ಬಂದವ್ರಿಗೆ ಗೊತ್ತಿರ್ತೈತಿ ಎಲ್ಲ ಇದು ಹೆಂಗಿತ್ತು ಇದು ಈ ವೇದಿಕೆ ಆವರಣ ಅನ್ನುವಂಥದ್ದು. ಅದನ್ನ ಇಲ್ಲಿ ನಿಂತು ಮಾಡಿದವ್ರಿಗೆ ಗೊತ್ತಿರ್ತದ್ರ ಕಷ್ಟ. ಯಾಕೆ ಅವರಿಗೆ ಸಿಟ್ಟು ಬರತೈತಂದ್ರ, ಹಗಲು ರಾತ್ರಿ ಇಲ್ಲಿ ನಿಂತು ನಮ್ಮೂರಿನ ಜನತೆ ಸುತ್ತಮುತ್ತ ಬಂದಿರತಕ್ಕಂಥ ಕಲಾಭಿಮಾನಿಗಳು ಇಲ್ಲಿ ನಿಂತ್ಕೊಂಡು ನೋಡ್ಲಿ, ಕುತ್ಕೊಂಡು ನೋಡ್ಲಿ ಅಂತ ಹೇಳಿ ಸಿದ್ಧಪಡಿಸಿರ್ತಕ್ಕಂಥ ವೇದಿಕೆ. ನೀವು ಇಲ್ಲಿ ಏನ್ರ ಅಹಿತಕರ ಘಟನೆ ಮಾಡಿದ್ರಂದ್ರ ಅವ್ರಿಗೆ ಎಷ್ಟು ತ್ರಾಸ ಆಗ್ತದೆ ಹೇಳ್ರಿ. ಹಗಲು ರಾತ್ರಿ ಅಂದೇ ತಮ್ಮ ಮನೆಗೆ ಹೋಗದೆ ಊಟ ಮಾಡದೆ ಅವರೆಲ್ಲರೂ ವೇದಿಕೆ ಸಿದ್ಧ ಮಾಡಿಸಿದ್ದಾರೆ. ಅದಕ್ಕೆ ದಯವಿಟ್ಟು ತಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೋತೀವಿ. ನಿಮಗಾಗಿ ಏನು ಹಾಡು ಹಾಡಿಸ್ಬೇಕು ಖಂಡಿತವಾಗಿ ನಾವು ಹಾಡಿಸ್ತೀವಿ, ಯಾವುದೂ ಕೂಡ ಸಮಯ ತಗೊಳೋದಿಲ್ಲ. ದಯವಿಟ್ಟು ಸಹಕಾರ ಮಾಡ್ರಿ ಅಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ಕೈ ಮುಗಿದು ವಿನಂತಿಯನ್ನ ಮಾಡ್ಕೋತಾ ಈಗ ಒಂದು ಸುಂದರವಾಗಿರ್ತಕ್ಕಂಥ ಗೀತೆಯನ್ನ ತಮಗಾಗಿ ತರುಕಿತ ಮುಂಚಿತವಾಗಿ ನಮ್ಮ ಉತ್ತರ ಕರ್ನಾಟಕದ ಇನ್ನೋರ್ವ ಜವಾರಿ ಜನಪದ ಗಾಯಕ ಸುದೀಪ್ ಹೆಳವಾರ್ ಅವರನ್ನ ತಮ್ಮೆಲ್ಲರ ಪ್ರೀತಿಯ ಜೋರಾದ ಚಪ್ಪಾಳೆಯೊಂದಿಗೆ ನಾನು ವೇದಿಕೆಗೆ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ವಿ. ವಿಶೇಷವಾದ ಗಾಯಕರು ಬಹಳಷ್ಟು ಸಂಖ್ಯೆಯೊಳಗೆ ಇವತ್ತು ನಮ್ಮ ಮುದ್ದೇಬಿಹಾಳ ನಗರಕ್ಕೆ ನಾವು ಕರ್ಕೊಂಡು ಬಂದಿದ್ದೇವೆ. ನಿಮ್ಮೆಲ್ಲರ ಪ್ರೀತಿಗೆ ಅವರು ಸದಾ ಚಿರಣಿಯಾಗಿದ್ದಾರೆ. ಬಹಳಷ್ಟು ನಮ್ಮ ಮುದ್ದೇಬಿಹಾಳ ತಾಲೂಕಿನಲ್ಲಿ ಸಾಕಷ್ಟು ಬಾರಿ ಬಂದರೂ ಕೂಡ ನಿಮ್ಮ ಅಪೇಕ್ಷೆ, ನಿಮ್ಮ ಕ್ರೇಜು ಇನ್ನೂ ಮುಗಿದಿಲ್ಲ. ಇನ್ನೂ ನೋಡಬೇಕು, ಇನ್ನೂ ಕೇಳಬೇಕು ಅವರ ಹಾಡವಂತೇಳಿ ಇವತ್ತು ಸಾಕಷ್ಟು ಸಂಖ್ಯೆಯೊಳಗೆ ತಾವೆಲ್ಲ ದೂರದ ಊರಿಂದ ಆಗಮಿಸಿದ್ದೀರಿ. ಈಗ ನಿಮ್ಮನ್ನು ಕಾಯಿಸೋದಿಲ್ಲ, ಒಂದು ಅದ್ಭುತವಾಗಿರ್ತಕ್ಕಂಥ ಗೀತೆಗೆ ಧ್ವನಿ ಆಗ್ತಾರೆ ನಿಮ್ಮೆಲ್ಲರ ಪ್ರೀತಿಯ ಉತ್ತರ ಕರ್ನಾಟಕದ ಜವಾರಿ ಜನಪದ ಗಾಯಕ ಸುದೀಪ್ ಹೆಳವಾರ್ ಅವರಿಗೆ ಬರ್ಲಿ ತಮ್ಮ ಪ್ರೀತಿಯ ಜೋರಾದ ಚಪ್ಪಾಳೆಗಳು. Track sir, track sir, track sir.
Hello hello hello.
ಜೋರಾದ ಚಪ್ಪಾಳೆ ನಮ್ಮ ಸುದೀಪ್ ಹೇಳುವರವರಿಗೆ ಬರಲಿ ಅಂತ ಹೇಳ್ತಾ, ಈಗ 10 ನಿಮಿಷದ ಬ್ರೇಕ್, ವಿರಾಮ. ಯಾರ್ಯಾರು ರೆಸ್ಟಿಗೆ ಹೋಗ್ತೀರಿ ರೆಸ್ಟಿಗೆ ಹೋಗ್ರಿ, ಯಾರ್ಯಾರು ಏನೋ ತಿನ್ಕೊಂಡು ಬರ್ತೀರಿ ತಿನ್ಕೊಂಡು ಬರ್ರಿ. ಕಮಿಟಿಯವ್ರು ಸ್ಟ್ರಿಕ್ಟ್ ಆಗಿ ಹೇಳ್ಯಾರ, 10 ನಿಮಿಷ ಈಗ ಫುಲ್ ಕಂಪ್ಲೀಟ್ ಆಗಿ ಬಂದ್ ಮಾಡ್ತೀವಿ, ಯಾಕಂದ್ರೆ ಕಂಟ್ರೋಲ್ ಆಗ್ತಾ ಇಲ್ಲ. ಅಲ್ಲಿ ಮಾನ್ಯ CPI ಸಾಹೇಬ್ರು ಬಂದಾರ, PSI ಸಾಹೇಬ್ರು ಬಂದಾರ, ASI ಸಾಹೇಬ್ರು ಅದಾರ, ಭಾಳ ಜನ ಅದಾರ. ಈಗ ಇಷ್ಟು ಜನ ಬಂದ್ರು ಕೂಡ ತಾವೆಲ್ಲರೂ ಸಹಕಾರ ಕೊಡ್ರಿ ದಯವಿಟ್ಟು, ಅವರಿಗೆ ಕೋಪ ತರಿಸ್ಕೊಡ್ಬೇಡ್ರಿ.
Hello hello.
ನಮ್ಮ ಸುಚಿತ್ ತಳಗೇರವರು 1000 ರೂಪಾಯಿಗಳ ಕಾಣಿಕೆಯನ್ನ ಸುದೀಪ್ ಹೆಳವರವರಿಗೆ ನೀಡಿದರೆ ದಯವಿಟ್ಟು ಅದನ್ನು ಸ್ವೀಕಾರ ಮಾಡ್ರಿ.
Hello Gopal Gopal hello please please. Takkalki sir, Takkalki sir, ಅವರು ಏ ಬಿಡ್ರಪ್ಪ ಅದನ್ನ.
ಏ ನೋಡ್ರಪ್ಪ ಇಲ್ಲಿ, ಏ ತಮ್ಮ, ಏಯ್ ಈ ಕಡೆ ಎಲ್ಲ ನೀವು ಸೀದಾ ಕೂಡ್ತಿದ್ರ ಕಾರ್ಯಕ್ರಮ ಮಾಡಿಸ್ತೀವಿ, ಇಲ್ಲ ಅಂತಂತಂದ್ರ ಕಾರ್ಯಕ್ರಮ ಬಂದ್ ಮಾಡಿಸ್ತೀವಿ. ಏ ಕಾರ್ಯಕ್ರಮ ಬಂದ್ ಮಾಡಿಸೋದ ಹೆಂಗ? ಲೇ ಏ ತಳಗಿಳಿದಲ್ಲಿ, ತಳಗಿಳಿಯಪ್ಪ, ತಳಗಿಳಿದೆ ಒದಿಬೇಕ ನಿನಗೆ?
ಜನರೇಟರ್, ಹಸಿರು ಜನರೇಟರ್ ಪ್ಲೀಸ್. ಹಲೋ, ಲೈಟ್ ಹಾಕ್ತಾ ಇದ್ದೀವಿ, ಪದೇ ಪದೇ ಹೇಳ್ತಾ ಇದ್ದೀವಿ.
ಎಲ್ಲ CCTV ಒಳಗ ನಿಮ್ಮ ಮುಖ ಕಾಣಕತ್ಯಾವ.
ಏ ಮಲ್ಲು, ಕ್ಯಾಮ್ರಾ ಹಾಕ ಆ ಕಡೆ,
ನೀವು ಸೀದಾ ಕೂಡ್ಲಿಲ್ಲ ಅಂತಂದ್ರ ಲೆಕ್ಕ ಬೇರೆ ಆಗ್ತೈತಿ.
ಕ್ಯಾಮ್ರಾ ಹಾಕ, ಕ್ಯಾಮ್ರಾ ಹಾಕ ಅವ್ರ ಕಡೆ.
ಏನ್ ಕಲ್ಲೋಗಿತ್ರಿ ಮಕ್ಕಳೇ ನಿಮಗ? ಆ ನಾಳೆ ಬೆಳಿಗ್ಗೆ ಮನೆಗೆ ಬರ್ತೀವಿ ತಗೊಂಡು ಹೋಗಾಕ ನಿಮ್ಮನ್ನ.
ಎಲ್ಲ ಯುವಕರಲ್ಲಿ ನಾನು ವಿನಂತಿ ಮಾಡ್ತೀನಿ, ಪ್ಲೀಸ್. ನಿಮಗೋಸ್ಕರ ರಾತ್ರಿ ಎರಡಾದ್ರೂ ಕಲಾವಿದರು ಇರ್ತಾರ, ಶಾಂತತೆ ಇರಬೇಕು.
ಏ ಈ ಕಡೆ ಯಾರಲ್ಲ, ಆ ಕಡೆ ಬರ್ರ ಹಿಂದ್ಗಡೆ.
ನಿಮ್ಮ ಶಾಂತತೆ ಕಲಾವಿದರಿಗೆ ಹುಮ್ಮಸ್ ಕೊಡುವಂಗಿರ್ಬೇಕು ಪ್ಲೀಸ್. ಎಲ್ಲ ಪೊಲೀಸ್ ಸಿಬ್ಬಂದಿಯವರು ನಿಮ್ಮ ಸಲುವಾಗಿ, ಕಮಿಟಿಯವರು ಹರಸಾಹಸ ಮಾಡ್ತಾ ಇದ್ದೀವಿ. 10 ನಿಮಿಷ ಬ್ರೇಕ್ ಇದೆ, ತಾವು 10 ನಿಮಿಷ ಬ್ರೇಕನ್ನ ಬಿಡಬೇಕು.
ಏಯ್ ಏ ತಮ್ಮ, ಏಯ್ ಕೂತ್ಕೊಳ್ಳಲ್ಲಿ, ಕೆಳಗೆ ಕೊಡು, ಕೂಡಲ್ಲಿ ಕೆಳಗಡೆ. ಯಾಕ?
ಕ್ಯಾಮ್ರಾ ಹಾಕ್ರೆ ಕಡೆ ಅಲ್ಲಿ ದಾನ್ಲೆ ಮಾಡಲ್ ಕ್ಯಾಮ್ರಾ ಹಿಡೀರಿ ಅಲ್ಲಿ.
ಏ ಅಲ್ಲಿ ಅಲ್ಲಿ ತಳ ಕೊಡ್ರಿ, ಬಿಡೋದು ಕೈ ಬಿಡು. ನೀವೇನಾದ್ರೂ ಹಿಂಗ್ ಮಾಡಿದ್ರೆ ಕಾರ್ಯಕ್ರಮ ಕ್ಲೋಸ್ ಮಾಡಿಸ್ತೀವಿ, ಕಾರ್ಯಕ್ರಮ ಕ್ಲೋಸ್ ಮಾಡಿಸ್ತೀವಿ.
ಹಲೋ, ಏ ಅಪ್ಪ, ಅಲ್ಲಿ ಜನರೇಟ್ರು ಬಿದ್ದರೆ ನೀವು ಹೋಗ್ತಿರೋ ಅಪ್ಪಿ? ಏ ಅಪ್ಪಿ, 82 KV ಅದ.
ಹಲೋ, ದಯಮಾಡಿ ನಿಮ್ಮ ಕೈ ಮುಗಿದು ಕೇಳ್ಕೊತ ನಮ್ಮ ಜಾಗದಾಗ ಕೂತ್ಕೋರಿ. ಹಲೋ.
ಪೊಲೀಸ್ ಆರಕ್ಷಕರಿಗೆ ಸಹಾಯ ಮಾಡಬೇಕು ಯುವಕರು. ಇನ್ನು ಕಲಾವಿದರು ರಾತ್ರಿ 2 ಗಂಟೆ ತನಕ ನಿಮಗೋಸ್ಕರ ಇರ್ತಾರ. ನೀವು ಎಷ್ಟು ಶಾಂತ ರೀತಿಯಿಂದ ಆಲಿಸ್ತೀರಿ ಅಲ್ಲಿವರೆಗೆ ಅವರು ಪ್ರೋಗ್ರಾಮ್ ಕೊಡ್ತಾರೆ. ಪೊಲೀಸ್ ಇಲಾಖೆ, ಜಾತ್ರಾ ಕಮಿಟಿಯವರಿಗೆ ನಿಮ್ಮ ಸಹಕಾರ ಮಾಡಬೇಕು. ಹೆಚ್ಚು ಯುವಕರಿದ್ದೀರಿ, 16, 17, 18 ವಯಸ್ಸಿನವರೇ ದಾಂಧಲೆ ಮಾಡಕತ್ತೀರಿ. ಅದ್ರ ಸುತ್ತಮುತ್ತಲು ಹೋಗ್ಬೇಡ್ರಿ, ಜನರೇಟರ್ ಸುತ್ತಮುತ್ತಲ ಹೋಗ್ಬೇಡ್ರಿ.
ಹಲೋ, ಯಾವತ್ತು ಕಲಾಭಿಮಾನಿಗಳಲ್ಲಿ ಕಮಿಟಿ ವತಿಯಿಂದ ಒಂದು ಸವಿನಯ ಪ್ರಾರ್ಥನೆ. ದಯವಿಟ್ಟು ತಮ್ಮ ಪಾದಾರವಿಂದಗಳಲ್ಲಿ ಹಣೆಮುಟ್ಟು ಬೇಡಿಕೊಳ್ಳುತ್ತೇವೆ. ದಯವಿಟ್ಟು ತಾವು ಈ ಜನರೇಟರ್ ಹತ್ತಿರ ಆಗಲಿ, ಅನಂತರ ಹೈ ವೋಲ್ಟೇಜ್ ವೈರಿಂಗ್ ಅಂತಕ್ಕಾಗಲಿ ತಮ್ಮನ್ನಾಗಲಿ ತಮ್ಮ ಮಕ್ಕಳನ್ನಾಗಲಿ ಇಲ್ಲಿ ಕಳಿಸಬೇಡ್ರಿ. ಯಾವುದಾದ್ರೂ ಜೀವ ಅನಾಹುತ ಆದ್ರಂದ್ರೆ ಕಮಿಟಿ ಮೇಲೆ ತಪ್ಪು ಕಲ್ಪನೆ ಮೂಡ್ತದೆ. ಕಲಾವಿದರನ್ನ ನೋಡುವ ಒಂದು ಹುರುಪಿನಲ್ಲಿ ನೀವು ಅಲ್ಲಿ ಜನರೇಟರ್ ಹತ್ತಿರಕ್ಕೆ ಹೋಗೋದಾಗಲಿ, ಹೈ ವೋಲ್ಟೇಜ್ ಅಂತ ಹೋಗೋದಾಗಲಿ, ಏನಾದರೂ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಆಯ್ತಂತಂದ್ರೆ ಬಹಳಷ್ಟು ಜೀವ ಹಾನಿ ಆಗುತ್ತದೆ. ತಮ್ಮ ಕೈ ಮುಗಿದು ಹೇಳುತ್ತೇವೆ, ದಯವಿಟ್ಟು ತಾವು ತಮ್ಮ ಮಕ್ಕಳನ್ನು ಕರ್ಕೊಂಡು ಎಲ್ಲ ಹಿರಿಯರು ಸಹ ಶಾಂತ ರೀತಿಯಿಂದ ಕಲಾವಿದರಿಗೆ ಪ್ರೋತ್ಸಾಹಿಸಿಕೊಡುತ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕಮಿಟಿ ವತಿಯಿಂದ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡುತ್ತೇವೆ.
ಹಲೋ, ಈ ಕಡೆ
ದಯವಿಟ್ಟು ಸರ್ ಬ್ರೇಕ್ ಐತಿ ಈಗ. ನಮ್ಮೆಲ್ಲ ಕಲಾವಿದರಿಗೆ ಚಂದ್ರು ಟೀ ತರ್ಸು, ಟೀ ಆ್ಯಂಡ್ ಸ್ನ್ಯಾಕ್ಸ್ ತಗೊಂಬ.
ಗೋಪಾಲ್, ಗೋಪಾಲ್ ಪ್ಲೀಸ್.
ಓಕೆ.
ಹಲೋ, ಈ ಕಡೆ ವಾಲ್ ಕಡೆ ಯಾರೂ ಕೂಡಬಾರ್ದು. ವೇದಿಕೆ ಬಲಭಾಗ ಸಂಗಮೇಶ್ವರ್ ಕಾಲನಿ ಮಹಿಳೆಯರು ಕುಂತಿದ್ದಾರೆ, ಆ ವಾಲ್ನಿಂದ ದೂರ ಇರಿ ಪ್ಲೀಸ್. ಈಗಾಗಲೇ 2 ವಾಲ್ ಕೇಬಲ್ ಕಟ್ಟಾಗ್ಯಾವು. ಇದು ಕಟ್ಟೈತಂದ್ರೆ ನಿಮಗೆ LED wall ನೋಡಕ್ ಆಗೋದಿಲ್ಲ. ನಮಗೆ ಸಹಕರಿಸ್ಬೇಕು ನೀವು ಪ್ಲೀಸ್. ಅಲ್ಲಿ 2 LED wall ಕಟ್ಟಾಗ್ಯಾವು, ದಯಮಾಡಿ ಈ ವಾಲ್ 10 ನಿಮಿಷ ಬ್ರೇಕ್ ತಗೋರಿ.
ಮಾಳು
ಆಮೇಲೆ ನಮ್ಮ ಗೋಪಾಲ್ ಅವರು ತುಂಬಾ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನ ಮುಂದುವರಿಸ್ತಾರೆ. 10 ನಿಮಿಷ ಪ್ಲೀಸ್, ಪ್ಲೀಸ್ 10 ನಿಮಿಷ ಶಾಂತತೆಯಿಂದ ತಾವು ಕೂಡ್ಬೇಕಂತ ವಿನಂತಿ.
ಹಂಗ ನಾಳಿನೂ ಕಾರ್ಯಕ್ರಮ ನಗೆ ಹಬ್ಬ ಫುಲ್ ಸ್ಪೆಷಲ್, ಮತ್ತೆ ಗ್ರೂಪ್ ಡ್ಯಾನ್ಸ್ ಕೂಡ ಇರುತ್ತೆ ನಾಳೆ. ನಾಳೆ ಕಾರ್ಯಕ್ರಮಕ್ಕೆ ಬರ್ರಿ. ನಾಡಿದ್ದು ದಯವಿಟ್ಟು ಈಗ ಹೇಳ್ಬಿಡ್ತೀನಿ, ಭಾಳ ಜನ ಸೇರಿರಿ. ಎರಡು ವೇದಿಕೆ ಅದಾವ, ಎಲ್ಲರೂ ಒಂದೇ ಕಡೆ ಬರಬಾರ್ರಿ ದಯವಿಟ್ಟು. ಅಲ್ಲಿ ಹುಡುಕೋದೊಳಗೆ ಒಂದು ದೊಡ್ಡ ವೇದಿಕೆ ಐತಿ, ಸಿನಿಮಾದಾಗ ಹಾಡಿದ ಎಲ್ಲ ಕಲಾವಿದರು ಬರಕತ್ತಾರ, ದೊಡ್ಡ ದೊಡ್ಡ ಕಲಾವಿದರು ಎಲ್ಲರೂ. ಇಲ್ಲಿ ನಮ್ಮ Balu_Balgundi, ನಮ್ಮ ಒಂದಿಷ್ಟು ಜನ ಕಲಾವಿದರು ಇಲ್ಲಿ ಇರ್ತೀವಿ. ದಯವಿಟ್ಟು ಆ ಕಡೆನೂ ಎಲ್ಲರೂ ಹೋಗ್ಬೇಕು ಅವತ್ತ. ಎಲ್ಲರೂ ಒಂದೇ ಕಡೆ ಒತ್ತಡ ಹಾಕೋದು ಬೇಡ, ದಯವಿಟ್ಟು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ ನಾನು. ಅಲ್ಲಿನೂ ಕೂಡ ಎಲ್ಲರೂ ಸೇರ್ಬೇಕು ದಯವಿಟ್ಟು. ಇದು ನಮ್ಮ ಕಲಾವಿದರ ಒಂದು ಮನವಿ. ಈ ಒಂದು 2-3 ನಿಮಿಷ ಕಮಿಟಿ ಅಧ್ಯಕ್ಷರು ಹೇಳೋ ತನಕನೂ ಕಂಟಿನ್ಯೂ ಮಾಡಲ್ಲ ನಾನು. ರೆಡಿ? ಈಗ ಅನಿವಾರ್ಯ ಯಾವ ಸಾಂಗ್ ತಗೊಂಡ್ರು ಅವ್ರು ಕೂಗುಡಿದಾರೆ, ನಂಗೆ ಗೊತ್ತೈತಿ. Okay ready?
ಈಗ ಕಲ್ಲು ಹೋಗಿ ಯಾವ ಒಬ್ಬ ಸಿಕ್ಕೊಂಡನ, ಮತ್ತೆ ಯಾರು ಕಲ್ಲು ಹೋಗಿದ್ರ ಅದೇ ರೀತಿ ತಗೊಂಡು ಹೋಗ್ತಾರ. ಸುಮ್ಮನೆ ಮುಕುಳಿ ಮುಚ್ಕೊಂಡು ಕೂಡ್ಬೇಕು, ಕಾರ್ಯಕ್ರಮ ನೋಡ್ಬೇಕಷ್ಟೇ.
So LED section ಅವು ಎರಡು LED ಬಂದಾಗ್ಯಾವ ಅಂತ ನೋಡ್ರಿ ಅವೆರಡು.
ಹಾ ಸರ್, ಆ LED ಅಣ್ಣ ಅಜಯ್ LED ಸ್ವಲ್ಪ ಇದು ಮಾಡ್ಕೊಡ್ರಿ. ಓಕೆ, ಈಗ ಇಬ್ಬರು ಕುಚುಕು ಗೆಳೆಯರು ನಮ್ಮ ಪರಸು ಕೋಳೂರ್ ಹಾಗೂ ಮಾಳು ನಿಪನಾಳ್ ಅವರು ಸುಂದರವಾಗಿರ್ತಕ್ಕಂಥ ಗೀತೆಗೆ ಧ್ವನಿ ಹಾಕ್ತಾರೆ.
<laughs> ಕುಚ್ಕು ಕುಚ್ಕು ಆಡ್ತಾರೆ.
ಏ ಅಣ್ಣ, ಅಲ್ಲಿ LED ಸೆಕ್ಷನ್ದವರು ಏನೋ ಹೇಳ್ತಾರೆ, ಸ್ವಲ್ಪ ದಯವಿಟ್ಟು ಸರಿ. ಏನಾಯ್ತು? ವೈರ್ ಕಟ್ ಮಾಡ್ಯಾರ?
ಆಯ್ತು, ಈಗ ಸರ್ ಈಗ ಹಾಡ ತೊಗೊಂಬಿಡೋಣ, ಹಾಡ ತೊಗೊಂಬಿಡೋಣ.
ಒಂದ್ಸಲ ಚೆಕ್ ಮಾಡ್ಕೊಂಡು ಹೋಗಿ, ಕ್ಲಿಯರ್ ಮಾಡಿ ಒಂಚೂರು ಹೋಗಿ.
ಓಕೆ, ಇರಲಿ, ಕ್ರೇಜ್ ಇರಲಿ, ಆದ್ರೆ ಅತಿ ಆದ್ರೆ ಅಮೃತನ ವಿಷ ಅಂತ. ನಿಮ್ಮ ಕ್ರೇಜ್ಗೆ ನಾವು ಚಿರುಣಿ ಆಗಿದ್ದೀವಿ, ಆದ್ರೆ ಅತಿ ಆಗಬಾರ್ದು ಯಾವುದು ಕ್ರೇಜ್, ಅರ್ಥ ಆಯ್ತಾ? ದಯವಿಟ್ಟು ನಿಮ್ಮನ್ನೇ ನನ್ನ ಮಕ್ಕಳು ಬಂದಿರ್ತಾರ, ಅರ್ಥ ಮಾಡಿಕೊಂಡು ಸ್ವಲ್ಪ ತಾವು ತಾಳ್ಮೆಯಿಂದ ಇರ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊತಾ ಇದೀವಿ.
ಹೋಗೋರು. Hello hello,
ಈಗ ಕೇಳಿ ಆನಂದಿಸಿ ಒಂದು ಸುಂದರವಾಗಿರ್ತಕ್ಕಂಥ ಗೀತೆಯನ್ನ ನಮ್ಮ ಕಲಾವಿದರು ತಮಗಾಗಿ ತೆಗೆಕೊಂಡ್ಬರ್ತಾರೆ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಹೋಗರ್
ಮತ್ತೊಮ್ಮೆ ತಮ್ಮೆಲ್ಲರೂ ಕೂಡ ಪ್ರೀತಿಯಿಂದ ಹಾರ್ದಿಕವಾಗಿ ನಾವು ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಹೋಗರ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಗೋಪಾಲ್, ಒಂದ್ ಸೆಕೆಂಡ್.
ಸರ್ ಹೇಳಿ.
ಹಲೋ, ಈ ಕಡೆ ಪ್ಲೀಸ್. ವಾಲ್ ಕೇಬಲ್ ಕಟ್ ಆಗ್ತಾ ಇದೆ, ಅದು ವಾಲ್ ಬಂದಾಗತ್ತ. ಈ ಲೈಟ್ ಹೊಡಿತಾ ಇದ್ದೀವಲ್ಲ, ಪ್ಲೀಸ್ ಸೋದರರೇ, ವೇದಿಕೆ ಬಲಭಾಗ
ವೇದಿಕೆ ಬಲಭಾಗಕ್ಕ, ವೇದಿಕೆ ಬಲಭಾಗಕ್ಕ. ಹೆಣ್ಮಕ್ಳು ಇದಿರಲ್ಲ ತಾಯಿಂದ್ರ ಅಲ್ಲಿ
ಲೈಟ್ ಹೊಡಿತಾ ಇದ್ದೀವಿ ಪ್ಲೀಸ್. ತರುಣರು ಸೋದರಿಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ವಾಸ್ ರೈಟ್ ಸೈಡ್ ಕಟ್ ಆಗುತ್ತೆ, ಅದು LED wall ಬಂದಾಗತ್ತ.
ಈ ಕಡೆ ಪಾಪಡಿ ಮಾರಾಕತ್ತಾರಲ್ಲ ಆ ಸೈಡ್. ರೆಡಿ, ಕುಚುಕು ಸಾಂಗ್. ಈಗ ಸ್ನೇಹಿತರಿಗೋಸ್ಕರವಾಗಿ ಈಗ ಸ್ನೇಹಿತರ ಸಾಂಗನ್ನ ತೆಗೆದುಕೊಂಡು ಬರ್ತೀವಿ, ಕೇಳಿ ಆನಂದಿಸಿ. ಇದು ಆಗೋಣ ಮುಂದಿನ ಗೀತೆ ತಂದೀನಿ ಬುಲ್ಲೋರ. ಶುರು ಮಾಡ್ರಿ.
Okay, start. ಈಗ ಉತ್ತರ ಕರ್ನಾಟಕದ ವಿಶೇಷವಾದ ಗೀತೆಗೆ ಧ್ವನಿ ಆಗ್ತಾರೆ, ಕೇಳಿ ಆನಂದಿಸಿ ನಮ್ಮ ಕಲಾವಿದರಿಂದ.
ಹಲೋ.
ಓಕೆ, ಕೊಡ ನಿಂಗೆ. ಓಕೆ, ಈಗ ಹಾಡುವ ಗೀತೆ ಜೋಡಿ ಡುವೆಟ್ ಗೀತೆ ಅದು ಯಾವ್ದಪ್ಪ ಅಂತ ಕೇಳಿದ್ರೆ ಓಲ್ಡ್ is gold. ಬಿಟ್ಟ ಬೀಡೋ ಅಕ್ಕಿಯ ಸಂಗ, ಆಗ ಬ್ಯಾಡೋ ಹುಚ್ಚರಂಗ.
ಮಣ್ಣಿ ಮೋಸ ತೋಸಿಯುವುದ ಗೆಳೆಯರಿಂದ
ವಾದಳೋ
ಹಾದಳು
ನಿನ್ನ ಬಿಟ್ಟ ಬ್ಯಾರೆದವನ ಬಳ್ಳ ಹಿಡಿದಳೋ. Track sound. ಬಿಟ್ಟ
ಎದೆಯ ಮ್ಯಾಲ ಕಾಲ ಇಟ್ಟ.
ಹಲೋ, ಒಂದು ನಿಮಿಷ Lakshmana.
Hello.
Okay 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 track sound.
ಹೊಂಟಳು.
ಬಿಟ್ಟ ಬಿಡೋ ಅಕ್ಕಿಯ ಸಂಗ, ಆಗ ಬ್ಯಾಡೋ ಹುಚ್ಚರಂಗ, ನನ್ನ ಗೆಳೆಯ ಅಂತ ಹೇಳತೀನೋ ನಿಂಗ.
ಹಲೋ.
ವಾದಳೋ ವಾದಳೋ ನಿನ್ನ ಬಿಟ್ಟ ಬ್ಯಾರಿದವನ ಬಳ್ಳ ಹಿಡದಳು. ಬಿಟ್ಟ ಬಿಡೋ ಅಕ್ಕಿಯ ಸಂಗ, ಆಗ ಬ್ಯಾಡೋ ಹುಚ್ಚರಂಗ. ಏನ್ ಬೇಜಾರ್ ಮಾಡ್ಕೊ
ನಂಬಿದ ದೇವ್ರ ನನ್ನ ಕೈ ಹಿಡಿಲಿಲ್ಲ, ಪ್ರೀತಿ ಮಾಡಿದ ಹುಡುಗಿ ಕೈ ಕೊಟ್ಟಾಳಲ್ಲ.
ಕರೇನ? ಈಗಿನ ಹೈಬ್ರೇಡ ಎಣ್ಣ ಒಟ್ಟ ಸರಿ ಇಲ್ಲ, ಬೆನ್ನ ಹತ್ತಿ ಗೆಳೆಯ ಆಗ ಬ್ಯಾಡು ಪಾಗಲ್ಲ.
ಮುತ್ತಿನಂಗ ಮಾತಾಡಿ ನನ್ನ ಬಿಟ್ಟವಾದಳು.
ಅಕ್ಕಿಯ ಚಿಂತಿ ಮಾಡಬೇಡ ಬ್ಯಾರೆ ಗೂಡ ಸೇರ್ಯಾಳು.
ಎದೆ ಮ್ಯಾಲ ಕಾಲ ಇಟ್ಟ.
ಬಿಟ್ಟ ಬಿಡೋ ಅಕ್ಕಿಯ ಸಂಗ, ನನ್ನ ಗೆಳೆಯ ಅಂತ ಹೇಳತನೋ ನಿಂಗ. ವಾದಳೋ ವಾದಳೋ ನಿನ್ನ ಬಿಟ್ಟ ಬ್ಯಾರಿದವನ ಬಳ್ಳ ಹಿಡಿದಳು.
ಎದೆಯ ಮ್ಯಾಲ ಕಾಲ ಇಟ್ಟ.
ಬಿಟ್ಟ ಬಿಡೋ ಅಕ್ಕಿಯ ಸಂಗ. ನನ್ನ ಮೇನಾ ತಗದ ಒಗದಂಗಾತ, ನನ್ನ ಮಾವನಿಗೆ ಬಾಳ ಮೋಸ ಆತ.
ಮದುವೆಗೆ ಮುಂಚೆ ಕರೆದಲ್ಲಿ ಬರ್ತಿಳ ಬೋಡಿ, ಬರ ಬರ್ತಾ ದೂರ ಹಾಯತಾಳ ನನ್ನ ನೋಡಿ.
ಅಕ್ಕಿ ಸಲುವಾಗಿ ಕುಡಿ ಬ್ಯಾಡು ತಲೆಯ ಕೆಟ್ಟ,
ಬ್ಯಾರೆ ಹಾದಿ.
ಬಿಟ್ಟ ಬಿಡೋ ಅಕ್ಕಿಯ ಸಂಗ, ಆಗ ಬ್ಯಾಡೋ ಉತ್ತರಂಗ, ನನ್ನ ಗೆಳೆಯ ಅಂತ ಹೇಳತನೋ ನಿಂಗ. ವಾದಳೋ ವಾದಳೋ ನಿನ್ನ ಬಿಟ್ಟ ಬ್ಯಾರಿದವನ ಬಳ್ಳ ಹಿಡದಳು. ಬಿಟ್ಟ ಬಿಡೋ ಅಕ್ಕಿಯ ಸಂಗ, ಆಗ ಬ್ಯಾಡೋ ಉತ್ತರಂಗ, ನನ್ನ ಗೆಳೆಯ ಅಂತ ಹೇಳತನೋ ನಿಂಗ. ವಾದಳೋ ವಾದಳೋ ನಿನ್ನ ಬಿಟ್ಟ ದಳದವನ ಬಳ್ಳ ಹಿಡದಳು.
ಹೆಂಗ ಬಿಡಲೋ ಆಕೆಯ ಸಂಗ, ರಾತ್ರಿ ಹಗಲು ಆಕೆಯ ಗುಂಗ. ಓಕೆ, ಧನ್ಯವಾದಗಳು.
ಓಕೆ, ಧನ್ಯವಾದಗಳನ್ನ ಅರ್ಪಿಸುತ್ತಾ ಮತ್ತೊಂದು ಸುಂದರವಾದ ಗೀತೆಯನ್ನ ನಿಮಗಾಗಿ ನಮ್ಮ ತೃಪ್ತಿ ಧಾರವಾಡ ಅವರೀಗ ತೆಗೆಕೊಂಬರ್ತಾರೆ. ಹಾ, ಪರಸುವನ್ನ ಹಾಗೂ ನಮ್ಮ ತೃಪ್ತಿ ಕೂಡ್ಕೊಂಡು ಒಂದು ಸುಂದರವಾದ ಗೀತೆಯನ್ನು ತೆಗೆಕೊಂಬರ್ತಾರೆ. ಆ ಗಿಡಕ್ಕೆ ಹಚ್ಚಿ ನಿಂತಿರಲ್ಲ, ಅಲ್ಲಿ ಶಾರ್ಟ್ ಸರ್ಕ್ಯೂಟ್ ಬರತ್ತದಂತ ಕರೆಂಟ್ ಶಾಕ್. ದಯವಿಟ್ಟು ಗಿಡ ಬಿಟ್ಟು ನಿಂತ್ಕೊಳ್ರಿ ಪ್ಲೀಸ್. ಓಕೆ, ಸ್ಟಾರ್ಟ್. ಈಗ ಪರಸು ಕೋಲೂರ್ ಹಾಗೂ ತೃಪ್ತಿ ಧಾರವಾಡ ಅವರಿಂದ ಒಂದು ಸುಂದರವಾದ ಸೊಗಸಾದ ಗೀತೆ ನಿಮಗಾಗಿ ತೆಗೆಕೊಂಬರ್ತೀವಿ, ಕೇಳಿ.
Hello hello.
Effect effect.
ಆಗುದಾಗೈತೆ ಗೆಳತಿ, ಇನ್ಯಾಕ ಪ್ರೀತಿ ಸುದ್ದಿ.
Hello hello hello. Tracks. ಸಿಟ್ಟ ಆಗಬ್ಯಾಡ ನೀ, ಬಿಟ್ಟ ಹೋಗಬ್ಯಾಡ ನೀ, ನನ್ನ ನಿನ್ನ ಪ್ರೀತಿ ಸುದ್ದಿ ಆಗೈತಿ. ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ನೀ ಹಳ್ಳಿಗೆಂದು ಹಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ.
ತಾಳಿ ತೆಗಿಬ್ಯಾಡ ನೀ, ರೀತಿ ಬಿಡಬ್ಯಾಡ ನೀ, ತಾಳಿ ಇದ್ದು ಇಂಥ ಚಾಳಿ ಬಿಡಬೇಕ ನೀ. ನೀ ಪ್ರೀತಿ ಮಾಡಿ ಸುಮ್ಮ ಅಳತಿ, ನೀ ಪ್ರೀತಿ ಮಾಡಿ ಸುಮ್ಮ ಅಳತಿ, ನೀ ಪ್ರೀತಿ ಮಾಡಿ ಸುಮ್ಮ ಅಳತಿ, ನೀ ಪ್ರೀತಿ ಮಾಡಿ ಸುಮ್ಮ ಅಳತಿ. ಇನ್ನೊಂದೆರಡು ಪಾಯಿಂಟ್ ಇಡೋಣ, ಯಾಕೋ ನಡಿ. ಧಾರವಾಡ.
ನಾಗೆ ಬರಲಿ ಶಂಕರ,
ಮಾಡಿ ಸುಮ್ಮ ಅಳತಿ,
ನೀ ಪ್ರೀತಿ ಮಾಡಿ ಸುಮ್ನ ಅಳಸತಿ,
ನೀ ಪ್ರೀತಿ ಮಾಡಿ ಸುಮ್ಮ ಅಳತಿ. ಬ್ಯಾಡ ನೀ ತಾಳಿ ಇದ್ದು
ಕೇಳು ಮುದ್ದೆ ಬಿಹಾಳ್ಕ.
ಬರತಿ ಮುದ್ದೆ ಬಿಹಾಳಕ ಎಂದ ಬರತಿ, ನೀ ಮುದ್ದೆ ಬಿಹಾಳ ಊರಿಗೆ ಎಂದ ಬಾರತಿ, ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹಳ್ಳಿ ಬರತಿ, ನೀ ಮುದ್ದೆ ಬಿಹಾಳಕ ಎಂದ ಬರತಿ.
ಓಕೆ, ಧನ್ಯವಾದಗಳು.
Thank you.
ನಮ್ಮ ಪರಸುವನ್ ನಿಮ್ಮೆಲ್ಲರ ಕ್ರೇಜ್ ನೋಡಿ ಇವತ್ತು ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ ತೃಪ್ತಿ ಜೊತೆ. ಬರ್ಲಿ ತಮ್ಮ ಪ್ರೀತಿಯ ಚಪ್ಪಾಳೆಗಳು ಪರ್ಸೋನಾಜಿಗೆ.
Thank you.
ಜೊತೆಗೆ ನಮ್ಮ ಆ ಗಿಡದ ಹತ್ರ ಕರೆಂಟ್ ಶಾಕ್ ಬರತ್ತಂತ ಎಲೆಕ್ಟ್ರಿಕಲ್ ವರ್ಕರ್ಸ್ ಯಾರಿದ್ದೀರಿ ನಮ್ಮ ಡಿಪಾರ್ಟ್ಮೆಂಟ್ ಒಳಗೆ, ದಯವಿಟ್ಟು ಅಲ್ಲಿ ಹೋಗಿ ಅದನ್ನ ಸ್ವಲ್ಪ ಸರಿ ಮಾಡಿ ಹೋಗ್ರಿ. ಯಾಕಂದ್ರೆ ಯಾರ ಹುಡುಗರು ಆ ಕರೆಂಟ್ ಹಿಡಿಲಿ, ಇದು ಹಿಡಿಲಿ, ಸಮಸ್ಯೆ ಆಗಬಾರ್ದು. ಅದನ್ನ ಸ್ವಲ್ಪ ಅದನ್ನ ಬಗೆಹರಿಸ್ರಿ ಪ್ಲೀಸ್ ಆದಷ್ಟು. ಜೊತೆಗೆ ನಮ್ಮ ಗ್ಯಾರಂಟಿ ಯೋಜನೆ ಸಮಿತಿಯ ನಿರ್ದೇಶಕರಾಗಿರುವಂಥ ಶ್ರೀಯುತರಾದ ಸಂಗಪ್ಪಣ್ಣ ಮೇಲಿನ ಮಣಿಯವರಿಗೆ ಒಂದು ಹಾಡು ತುಂಬ ಇಷ್ಟ. ಅವ್ರಿಗೆ ಅಂತಲ್ಲ, ಅವರೆಲ್ಲ ಗೆಳೆಯರಿಗೆ ಒಂದು ಹಾಡು ಇಷ್ಟ. ಅದು ಡಾಕ್ಟರ್ ರಾಜ್ಕುಮಾರ್ ಅವರ ಚಲನಚಿತ್ರದಲ್ಲಿ ಮೂಡಿ ಬಂದಿರತಕ್ಕಂಥ ಗೀತೆ ಬಾಳ ಬಂಗಾರ ನೀನು ಅನ್ನುವಂಥ ಗೀತೆ. ಆ ಗೀತೆಯನ್ನ ತೃಪ್ತಿ ಧಾರವಾಡ ಅವರ ಧ್ವನಿಯಲ್ಲಿ ಕೇಳಬೇಕು ಅಂತೇಳಿ 501 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ನಮ್ಮ ಸಂಗಪ್ಪಣ್ಣ ಮೇಲಿನಮನಿಯವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈ ಒಂದು ಗೀತೆ ಆದಮೇಲೆ ಇನ್ನೋರ್ವ ಉತ್ತರ ಕರ್ನಾಟಕದ ಜವಾರಿ ಜನಪದ ಗಾಯಕ ಆಗಮಿಸ್ತಾರೆ. ಇಲ್ಲ, ಈ ಹಾಡ ತಗೋ. ಓಕೆ. ಅದ್ರ ಜೊತೆಗೆ ನಮ್ಮ ಇನ್ನೋರ್ವ ಸ್ಥಳೀಯ ಕಲಾವಿದರು, ಡ್ಯಾನ್ಸರ್ ಆಗಿರ್ತಕ್ಕಂಥ.